ನಮಸ್ಕಾರ ಎಲ್ರಿಗೂ, Pushpa chirag ಚಾನಲ್ಗೆ ಸ್ವಾಗತ. ನಾನಿವತ್ತು ತಿಳಿಸ್ಕೊಡ್ತಾ ಇರೋದೇನೆಂದರೆ, ಮನೆಯಲ್ಲಿ ಕೂತು ಯಾವ ರೀತಿ ಹಣನ ಸಂಪಾದನೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೂಡ ನನ್ನ ಇವತ್ತಿನ ಸಂಪಾದನೆ ಎಷ್ಟು, ಮನೆಯಲ್ಲೇ ಕೂತ್ಕೊಂಡು ನಾನು ಎಷ್ಟು ಅಮೌಂಟ್ನ ಸಂಪಾದನೆ ಮಾಡಿದ್ದೀನಿ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಮನೇಲಿ ಕೂತ್ಕೊಂಡು ಎಷ್ಟು ಹಣ ಸಂಪಾದನೆ ಮಾಡಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದ್ರೆ ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಯಾವ ರೀತಿ ಹಣ ಸಂಪಾದನೆ ಮಾಡ್ಬೋದು ಅನ್ನೋದನ್ನ ಕೂಡ ತಿಳ್ಕೊಬೋದು. ಕೇವಲ ಟೈಲರಿಂಗ್ ಕಲ್ತಿದ್ರೆ ಮಾತ್ರ, ಬ್ಲೌಸ್ ಹೊಲಿಯಕ್ಕೆ ಬಂದರೂ ಮಾತ್ರ ನಾವು ಹಣ ಸಂಪಾ ಸಂಪಾದನೆ ಮಾಡ್ಬೋದು ಅಂತ ತಿಳ್ಕೊಳ್ಳೋದು ತಪ್ಪು. ಟೈಲರಿಂಗ್ ಕಲ್ತಿಲ್ಲ, ಬರೀ ಸ್ಟಿಚಿಂಗ್ ಮಾತ್ರ ಬರುತ್ತೆ ಅಂದರೂ ಕೂಡ ನೀವು ಹಣನ ಸಂಪಾದನೆ ಮಾಡ್ಬೋದು. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಿದೆ ಆವಾಗ ನಿಮಗೆಲ್ಲ ಅರ್ಥ ಆಗುತ್ತೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಕಮೆಂಟ್ಸ್ನ ತಿಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ನನ್ನ ಇವತ್ತಿನ ಸಂಪಾದನೆ ಎಷ್ಟು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಈ ಥರ ಬ್ಲೌಸ್ ಹೊಲ್ದಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಥರ ಬ್ಲೌಸ್ ಹೊಲ್ದಿದ್ದೀನಿ ನಾನು. ಈ ಥರ ಬ್ಲೌಸ್ ನಾನು ಟೂ ಹಂಡ್ರೆಡ್ ತೊಗೋತೀನಿ. ಅಂದರೆ ನಾನು ಲೈನಿಂಗ್ ಹಾಕೋ ಹೊಲ್ದಿರೋದ್ರಿಂದ ನಾನು ಇನ್ನೂರು ರೂಪಾಯಿ ನಾನು ಒಂದು ಬ್ಲೌಸ್ಗೆ ತೊಗೋತೀನಿ. ಮೈಸೂರಲ್ಲಾದರೆ ಈ ಥರ ಬ್ಲೌಸ್ಗೆ ಅಂದರೆ ಬರೀ ಲೈನಿಂಗ್ ಹಾಕಿ ಹೊಲಿದ್ರೆ, ಲೇಸ್ ಗಿಸ್ ಏನಿಲ್ಲ, ಬರೀ ಲೈನಿಂಗ್ ಹಾಕಿ ಒಂದು ಕಟ್ಟದಿಟ್ಟರೆ ತ್ರೀ ಫಿಫ್ಟಿ ತೊಗೋತಾರೆ. ನಾವು ಹಳ್ಳಿ ಕಡೆ ಅದು ಆಗಿರೋದ್ರಿಂದ ನಾವು ಇದಕ್ಕೆ ಟೂ ಹಂಡ್ರೆಡ್ ತೊಗೋತೀನಿ. ಹಾಗೆ ಕೂಡ ಇನ್ನೊಂದು ಬ್ಲೌಸ್ ನೋಡಿ, ಸೀರೆಗೆ ಪಾಲ್ಸ್ ಸೀರೆಗೆ ಪಾಲ್ಸ್ ಹಾಕೋದ್ರಿಂದ ಕೂಡ ನೀವು ಹಣನ ಸಂಪಾದನೆ ಮಾಡ್ಬೋದು ಗೊತ್ತಾ. ಇದು ಒಂದು ಟ್ರಿಕ್, ವಿಡಿಯೋ ಮಾಡಿ ಹೇಳಿದ್ದೀನಿ. ಬರೀ ಹೊಲಿಗೆ ಕಲ್ತಿದ್ರೆ ಸಾಕು, ಸೀರೆಗಳಿಗೆ ಪಾಲ್ಸ್ ಹಾಕಿ ಕೂಡ ಅಮೌಂಟನ್ನ ಸಂಪಾದನೆ ಮಾಡ್ಬೋದು ಅಂತ ಹೇಳಿದ್ದೀನಿ. ನಾನು ಇವತ್ತು ಎರಡು ಸೀರೆಗೆ ಪಾಲ್ಸ್ ಹಾಕಿದ್ದೀನಿ. ಇದು ಒಂದು ಸೀರೆ, ಮತ್ತು ಇಲ್ಲಿ ಕಾಣ್ತಾ ಇದೆಯಲ್ಲ ಇದು ಇದು ಎರಡು ಸೀರೆಗೆ ನಾನು ಪಾಲ್ಸ್ ಹಾಕಿದ್ದೀನಿ. ಎರಡು ಸೀರೆಗೆ ಪಾಲ್ಸ್ ಬಂದು ನಾನು ಜಿಗ್ಜಾಗ್ ಮತ್ತು ಪಾಲ್ಸಿಂದ ಎಂಬತ್ತು ರೂಪಾಯಿ ತೊಗೋತಿದ್ದೀನಿ. ಎಂಬತ್ತು ಎಂಬತ್ತು ನೂರ ಅರವತ್ತಾಯಿತು. ಇದು ನಾನು ಎರಡು ಬ್ಲೌಸ್ ಹೊಲ್ದಿದ್ದೀನಿ. ಇನ್ನೂರು ಇನ್ನೂರು ನಾನ್ನೂರು, ಟೋಟಲ್ ಅಮೌಂಟ್ ಬಂದು ಐನೂರ ಅರವತ್ತು ರೂಪಾಯಿ ನಾನು ಸಂಪಾದನೆ ಮಾಡಿದ್ದೀನಿ ಆಯಿತಾ. ಲೇಸ್ ಹಾಕಿರೋದ್ರಿಂದ ನಾನು ಬಂದು ಐನೂರು ಆರುನೂರು ರೂಪಾಯಿ ಹಣ ಸಂಪಾದನೆ ಮಾಡಿದ್ದೀನಿ ಇವತ್ತಿನವರೆಗೆ. ಅಂದರೆ ಟೈಮ್ ಎಷ್ಟು ಇವಾಗ? ಟೈಮ್ ಎರಡೂವರೆ, ಬೆಳಗ್ಗೆ ಹತ್ತುವರೆ ಕೂತಿರೋರು ಎರಡೂವರೆ ತನಕ ನಾನು ಆರುನೂರು ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ಅದೇ ನಾನು ಏಳು ಗಂಟೆ ಎಂಟು ಗಂಟೆ ತನಕ ಬ್ಲೌಸ್ ಹೊಲಿದ್ರೆ ದಿನಕ್ಕೆ ನಾನು ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀನಿ. ನೀವು ಕೂಡ ಹೊಲಿಗೆ ಹಾಕೋದು ಕಲ್ತ್ಕೊಂಡ್ರೆ ನೀವು ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡೋದು ಬೇಡ. ಯಾಕಂದರೆ ನಾನು ಹೊಲಿಗೆ ಕಲ್ತಿದ್ದೀನಿ, ಟೈಲರಿಂಗ್ ಕಲ್ತಿರೋದ್ರಿಂದ ಒಂದು ಸಾವಿರ ರೂಪಾಯಿ ಹಣ ಸಂಪಾದನೆ ಮಾಡ್ತಾಯಿದ್ದೀನಿ. ನಿಮಗೆ ಟೈಲರಿಂಗ್ ಬರಲ್ಲ, ಬರೀ ಹೊಲಿಗೆ ಹಾಕಕ್ಕೆ ಬರುತ್ತೆ, ಬ್ಲೌಸ್ ಹೊಲಿಯಕ್ಕೆ ಬರಲ್ಲ ಅನ್ನೋರು ಮನೇಲೇ ಕೂತ್ಕೊಂಡು ಯಾವ ರೀತಿ ಹಣ ಸಂಪಾದನೆ ಮಾಡ್ಬೋದು ಅಂದರೆ, ಇವಾಗ ತೋರಿಸ್ದಂಗೆ ನಾನು ಸೀರೆಗೆ ಪಾಲ್ಸ್ ಹಾಕೋದ್ರಿಂದ ಹಣ ಸಂಪಾದನೆ ಮಾಡ್ಬೋದು. ಮತ್ತು ಇದನ್ನು ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೆ. ಹಾಗೆ ಟಾಪ್ಸ್ಗೆ ಸ್ಟಿಚ್ ಹಾಕೋದ್ರಿಂದ ಅಮೌಂಟ್ ಸಂಪಾದನೆ ಮಾಡ್ಬೋದು. ಇದ್ರ ಜೊತೆಗೆ ಇನ್ನೊಂದು ಟ್ರ್ಯಾಕ್ ಯಾವುದು ಅಂತಂದರೆ, ನೀವು ಪಿಲ್ಲೋ ಕವರ್ಸ್ ಅಂದರೆ ದಿಂಬಿನ ಕವರ್ಗಳು ಇರುತ್ತೆ ಗೊತ್ತಾ. ಈಗ ಅಕ್ಕಪಕ್ಕದ ಮನೆಯವ್ರು ಆಲ್ಮೋಸ್ಟ್ ಎಲ್ಲರ ಮನೆ ಎಲ್ಲರ ಮನೇಲೂ ದಿಂಬಿನ ಕವರ್ಗಳನ್ನ ಯೂಸ್ ಮಾಡ್ತಾಯಿದ್ದಾರೆ, ಪಿಲ್ಲೋಗಳನ್ನ ಗೊತ್ತಾ. ಆದ್ದರಿಂದ ನೀವು ಕೂಡ ಅದನ್ನು ಸ್ಟಿಚ್ ಮಾಡಿಕೊಟ್ರೆ, ನಿಮ್ಮ ಹತ್ರ ಮಿಷಿನ್ ಇರುತ್ತೆ, ಪಕ್ಕದ ಮನೆಯವರು ದಿಂಬು ಕವರ್ ಹೊಲ್ಕೊಡಿ ಅಂತ ಕೊಡ್ತಾರೆ. ಒಂದು ಸೀರೆ ಕೊಡ್ಬೋದು, ನೈಟಿ ಕೊಡ್ಬೋದು, ಯಾವುದ್ರಲ್ಲಾದ್ರೂ ದಿಂಬಿನ ಕವರ್ ಹೊಲ್ಕೊಡಿ ಅಂತ ಕೊಡ್ತಾರೆ. ಹಾಗೆ ಈಸ್ಕೊಂಡು ನೀವು ದಿಂಬಿನ ಕವರ್ ಹೊಲ್ಕೊಂಡ್ರೆ ಒಂದು ದಿಂಬಿನ ಕವರಿಗೆ ಮೂವತ್ತು ರೂಪಾಯಿ ತೊಗೊಳ್ಳಿ. ಒಂದು ದಿಂಬಿನ ಕವರ್ಗೆ ಎರಡೆರಡು ಹೊಲಿಗೆ ಹಾಕಿ ಮೂವತ್ತು ರೂಪಾಯಿ ತೊಗೊಳ್ಳಿ. ನೀವು ಈ ಥರ ಮೂವತ್ತು ರೂಪಾಯಿ ತೊಗೊಂಡ್ರೆ ದಿನಕ್ಕೆ ಹತ್ತು ದಿಂಬಿನ ಕವರ್ ಹೊಲಿದ್ರೆ ಮುನ್ನೂರು ರೂಪಾಯಿ ಆಗುತ್ತೆ. ಏಕೆಂದರೆ ದಿಂಬಿನ ಕವರ್ಗಳು ಪ್ರತಿಯೊಬ್ಬರು ಕೂಡ ಹೊಲಿಸ್ಕೋತಾ ಇರ್ತಾರೆ. ಸ್ಟಾರ್ಟಿಂಗ್ ನಾನು ಕೂಡ ಬ್ಲೌಸ್ ಕಲಿಯೋಕ್ಕೂ ಮುಂಚೆನೇ ನಾನು ಕೂಡ ಮತ್ತು ದಿಂಬಿನ ಕವರ್ ಹೊಲಿತಾ ಇದ್ದೆ, ಮತ್ತು ಟಾಪ್ಗಳಿಗೆ ಸ್ಟಿಚ್ ಹಾಕ್ತಾಯಿದ್ದೆ, ಮತ್ತು ಇದು ಮಾಡ್ತಾಯಿದ್ದೆ, ಪಾಲ್ಸ್ ಹಾಕ್ತಾಯಿದ್ದೆ. ಇದರಿಂದ ಕೂಡ ನಾನು ಅಮೌಂಟ್ ಸಂಪಾದನೆ ಮಾಡ್ತಾ ಆನಂತರ ನಾನು ಬ್ಲೌಸ್ಗಳೆಲ್ಲ ಕಲಿಯೋದಾದಮೇಲೆ ಸ್ಟಾರ್ಟಿಂಗು ನಾನು ಇವಾಗ ನಾನು ಸಾವಿರ ರೂಪಾಯಿ ತನಕನೇ ಸಂಪಾದನೆ ಮಾಡ್ತೀನಿ ಡೈಲಿ. ನಾನು ಕೇವಲ ಎರಡೂವರೆ ತನಕ, ಮತ್ತು ಇವಾಗ ಟೈಮಿಂಗ್ಸ್ ಎರಡೂವರೆ ಎರಡೂವರೆ ತನಕ ನಾನು ಆರುನೂರು ರೂಪಾಯಿ ಸಂಪಾದನೆ ಮಾಡಿದ್ದೆ. ಅದೇ ಇನ್ನು ಎರಡು ಬ್ಲೌಸ್ ಹೊಲಿದ್ರೆ ಸಂಜೆ ತನಕ ನನಗೆ ಇನ್ನೂ ಫೋರ್ ಹಂಡ್ರೆಡ್ ಸಿಗುತ್ತೆ. ಈ ಥರ ನೀವು ಯೂಸ್ ಮಾಡ್ಬೋದು. ಪಿಲ್ಲೋ ಕವರ್ಗಳು ಹೊಲಿಯೋದ್ರಿಂದ ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತು ಬಂದು ಸೀರೆಗೆ ಕುಚ್ಚು ಹಾಕೋದ್ರಿಂದ, ಸೀರೆ ಕುಚ್ಚೇನೋ ನೀವು ಮೊಬೈಲಲ್ಲಿ ನೋಡ್ಕೊಂಡು ಕಲ್ತ್ಕೋಬೋದು. ಸೀರೆ ಕುಚ್ಚು ಹಾಕೋದೇನು ಹಿಂಸೆ ಆಗಲ್ಲ, ಬ್ಲೌಸ್ ಹೊಲಿಯೋಷ್ಟೇನು ಹಿಂಸೆ ಆಗಲ್ಲ. ಸೀರೆಗೆ ಅಂಚಲ್ಲಿ ಇದು ಮಾಡಿಕೊಂಡು ಕುಚ್ಚು ಹಾಕೋಬೋದು. ಸೀರೆ ಕುಚ್ಚು ಹಾಕಿದ್ರೆ ಸೀರೆ ಕುಚ್ಚು ಹಾಕೋಕ್ಕೆ ನಿಮಗೆ ಮಿನಿಮಮ್ ಅಂತಂದರೆ ಒಂದು ಅರವತ್ತು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ದಾರಗಳು ತಗೋಬೇಕು, ಥ್ರೆಡ್ಡು ಮತ್ತು ಸೂಜಿ, ಇದರಿಂದ ಮಣಿ, ಸ್ಟೋನು ಇದನ್ನು ತಗೊಂಡ್ರೆ ನಿಮಗೆ ಒಂದು ನೂರು ಅರವತ್ತು ರೂಪಾಯಿ ಅಂದ್ಕೊಳ್ಳಿ. ನೂರು ರೂಪಾಯಿ ಖರ್ಚಾಗಲ್ಲ, ಅರವತ್ತು ರೂಪಾಯಿ ತೊಗೊಳ್ಳಿ. ಒಂದು ಸೀರೆಗೆ ಕುಚ್ಚು ಹಾಕಿದ್ರೆ ಬೇಬಿ ಕುಚ್ಚು ಅಂತ ಬರುತ್ತೆ, ಇನ್ನೂರೈವತ್ತು ರೂಪಾಯಿ ತೊಗೊಳ್ಳಿ. ಮತ್ತು ಬಂದು ಮಾಮೂಲಿ ಸ್ಟೋನ್ ಹಾಕಿ ವರ್ಕ್ ಮಾಡಿ ಕುಚ್ಚು ಹಾಕ್ತಾರೆ ಗೊತ್ತಾ, ಅದಕ್ಕೆಲ್ಲ ಮುನ್ನೂರು, ತ್ರೀ ಫಿಫ್ಟಿ, ಫೋರ್ ಹಂಡ್ರೆಡ್ ಆ ಥರ ತೊಗೊಳ್ಳಿ. ಬರೀ ಬ್ಲೌಸ್ ಹೊಲ್ ಮಿಷಿನ್ ಇದ್ದು ಹೊಲಿಗೆ ಹೊಲಿದ್ರು ಮಾತ್ರ ನಮಗೆ ಅಮೌಂಟ್ ಬರುತ್ತೆ ಅಂತನಿಲ್ಲ. ಅದ್ರ ಬದಲು ನೀವು ಸ್ಟೋ ಮಾಮೂಲಿ ಕುಚ್ಚು ಹಾಕೋದ್ರಿಂದ ಕೂಡ ನೀವು ಅಮೌಂಟನ್ನ ಸಂಪಾದನೆ ಮಾಡ್ಬೋದು. ಬರೀ ಕುಚ್ಚೆ ಹಾಕಿ ಸಾಕು. ನಾನು ಕುಚ್ಚು ಹಾಕಿ ಏನಾದ್ರು ಕೇಳಿದ್ರೆ ಕುಚ್ಚು ಹಾಕೋಕೆ ನನಗೆ ಕುಚ್ಚಾಕ ನೀವೇ ಹೇಳಿ, ಅಕ್ಕಪಕ್ಕದ ಮನೆ ನನಗೆ ಕುಚ್ಚಾಕಕ್ಕೆ ಬರುತ್ತೆ, ನಿಮ್ಮ ರಿಲೇಟಿವ್ಸ್ ಕೇಳಿ ನಾನು ಸೀರೆ ಕುಚ್ಚಾಕ್ತೀನಿ, ಕುಚ್ಚು ಹಾಕಿಸ್ಕೊಳ್ಳಿ ಅಂತ ಹೇಳಿ. ಒಂದು ಸೀರೆ ಡೈಲಿ ಒಂದು ಸೀರೆಗೆ ಹಾಕಿ ಮುನ್ನೂರು ರೂಪಾಯಿ ಸಿಗುತ್ತೆ. ಈ ಥರ ನೀವು ಕುಚ್ಚಾಕಿ ಕೂಡ ಅಮೌಂಟನ್ನ ನೀವು ಸಂಪಾದನೆ ಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತೀನಿ. ನಾನು ಇವಾಗ ನಾನು ಮೊದಲೇ ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ, ಒಂದು ಪಾಲ್ಸ್ ಹಾಕಿ ಸಂಪಾದನೆ ಮಾಡ್ಬೋದು, ಟಾಪ್ಸ್ಗಳಿಗೆ ಸ್ಟಿಚ್ ಹಾಕಿ ಸಂಪಾದನೆ ಮಾಡ್ಬೋದು, ಬೇರೆ ಥರ ಹಳೆ ನೈಟಿಗಳು ಹಳೆ ಬಟ್ಟೆಗಳಿಗೆಲ್ಲ ಸ್ಟಿಚ್ ಮಾಡಿ ಸಂಪಾದನೆ ಮಾಡ್ಬೋದು. ಹಾಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚು ಹಾಕೋದ್ರಿಂದ ನಿಮಗೆ ಅಮೌಂಟ್ ದುಡ್ಡನ್ನ ಹಣನ ಸಂಪಾದನೆ ಮಾಡ್ಬೋದು. ಮತ್ತು ದಿಂಬಿನ ಕವರ್ಗಳು ಆ ಥರ ಹೊಲಿದ್ರೂ ಕೂಡ ನೀವು ಹಣ ಸಂಪಾದನೆ ಮಾಡ್ಬೋದು. ಹಾಸಿಗೆ ಬೆಡ್ಶೀಟ್ಗಳು ಕೂಡ ಸ್ಟಿಚ್ ಕಲ್ತರು ನೀವು ಹಾಕೋ ಸ್ಟಿಚ್ ಹಾಕಿದ್ರೆ ಹಣ ಸಂಪಾದನೆ ಮಾಡ್ಬೋದು. ಕೇವಲ ನೀವು ಟ್ರೈನಿಂಗ್ ಮಾಡಲೇಬೇಕು ಅಂತಿಲ್ಲ, ಬ್ಲೌಸ್ ಹೊಲಿಬೇಕು ಅಂತೇನಿಲ್ಲ, ಕೇವಲ ಸ್ಟಿಚಿಂಗ್ ಬಂದರೆ ಸಾಕು, ನೀವು ಹಣನ ಸಂಪಾದನೆ ಮಾಡೋ. ಡೈಲಿ ತ್ರೀ ಹಂಡ್ರೆಡ್ ಸಂಪಾದನೆ ಮಾಡಿ, ಬೇಡ ಟೂ ಹಂಡ್ರೆಡ್ ಸಂಪಾದನೆ ಮಾಡಿ ಸಾಕು. ಇಲ್ಲಾಂದರೆ ವಾರಕ್ಕೆ ನೀವು ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡಿ ಸಾಕು. ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ವಾರಕ್ಕೆ ಸಾವಿರ ರೂಪಾಯಿ ಆದರೆ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಖರ್ಚಿಗೆ ಆಗುತ್ತೆ ಅಲ್ವಾ? ಯಾವುದಕ್ಕಾದ್ರೆ ಎಮರ್ಜೆನ್ಸಿ ಖರ್ಚಾಗುತ್ತೆ ಅಂದರೆ ಎಲ್ಲಕ್ಕೂ ಗಂಡಸ್ರನ್ನೇ ಕಾಯ್ಕೊಂಡಿರೋಕ್ಕಾಗಲ್ಲ, ಗಂಡಂದಿರನ್ನೇ ಕಾಯ್ಕೊಂಡಿರೋಕ್ಕಾಗಲ್ಲ, ಮಕ್ಕಳನ್ನೇ ಕಾಯ್ಕೊಂಡಿರೋಕ್ಕಾಗಲ್ಲ. ನಮ್ಮ ಖರ್ಚಿಗೆ ನಮಗೆ ಅಮೌಂಟನ್ನು ನಾವು ಸಂಪಾದನೆ ಮಾಡ್ಕೋಬೋದು.
ಈ ಥರ ಕೂಡ ನೀವು ಹಣನ ಸಂಪಾದನೆ ಮಾಡ್ಬೋದು. ಅಂದರೆ ಟ ಆ ನಂತರ ನೀವು ಬರ್ತಾ ಹೊಲಿತಾ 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 ನೀವು ನಿಮಗೆ ಅಂದರೆ ಸ್ಟಿಚ್ ಆಗ್ತಾ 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 ನಿಮ್ಮದೇ ಬ್ಲೌಸ್ ಪೀಸ್ ತೊಗೊಳ್ಳಿ, ಬ್ಲೌಸ್ ಪೀಸ್ ಕಟ್ ಮಾಡ್ಕೊಳ್ಳಿ, ಹೊಲೀರಿ, ಒಂದು ಎರಡು ಮೂರು ಹೊಲೀರಿ, ಹೊಲ್ದು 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 ಟ್ರೈನಿಂಗ್ ತೊಗೊಳ್ಳಿ. ಆಗ ನಿಮಗೇ ಕೂಡ ಮಿ ಹೊಲಿಗೆ ಹಾಕೋದು ಯಾವ ಥರ ಅಂತ ನಿಮಗೆ ಬಂದ್ಬಿಡುತ್ತೆ ಬ್ಲೌಸಲ್ಲಿದು. ನಿಮಗೇನಾದರೂ ನನಗೆ ಕಟಿಂಗ್ ಮಾಡೋದು ಹೇಳ್ಕೊಡಿ ಅಂತ ಕೇಳಿದ್ರೆ ನಾನು ಕಟಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಮತ್ತು ಸ್ಟಿಚ್ ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ಕೊಡಿ ಅಂದರೆ ಸ್ಟಿಚ್ ಮಾಡ್ಕೊಳ್ಳೋದನ್ನು ನಾನು ಹೇಳ್ಕೊಡ್ತೀನಿ, ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಬೇಕು. ಹಾಗೆ ಡಿಸೈನ್ಗಳು ತೋರಿಸಿ, ನಮಗೆ ಬ್ಲೌಸ್ ಡಿಸೈನ್ಗಳು ಸ್ವಲ್ಪ ತೋರಿಸ್ಕೊಡಿ ಯಾವ ಥರ ಅಂತ, ಅಳತೆ ಗೊತ್ತಾಗಲ್ಲ ಅಂತಂದರೆ ಎಷ್ಟೆಷ್ಟು ಅಳತೆ ತೊಗೋಬೇಕು ಬ್ಲೌಸ್ ಇಟ್ಟು ತೋರಿಸಿ ಅಂದರೆ ಅದನ್ನು ಕೂಡ ತೋರಿಸ್ಕೊಡ್ತೀನಿ ನಾನು, ಆಯಿತಾ. ನಿಮಗೆ ಯಾವ ಥರ ಬ್ಲೌಸೆಲ್ಲ ಸ್ಟಿಚ್ ಮಾಡಬೇಕು, ಹೇಗೆ, ಮತ್ತು ಅದಕ್ಕೆ ಯಾವ ಥರ ನೀವು ಪೈಪಿಂಗ್ ಕೊಡಬೇಕು, ಲೈನಿಂಗ್ಗೆ ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು. ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಳ್ಳೋದು ತೋರಿಸ್ತೀನಿ, ಲೈನಿಂಗ್ಗೆ ಕಟ್ ಮಾಡ್ಕೊಂಡು ತೋರಿಸ್ಕೊಂಡು ಆನಂತರ ಬ್ಲೌಸ್ ಕಟ್ ಮಾಡ್ಕೊಳ್ಳೋದು ಹೇಗೆ, ಅದೆಲ್ಲನೂ ಕೂಡ ನಿಮಗೆ ಬೇಕು ಅಂದರೆ ತಿಳಿಸ್ಕೊಡಿ ಯಾವ ಥರ ಅಂತ ತಿಳಿಸ್ಕೊಡಿ ಅಂತ ಕೇಳಿದ್ರೆ ನಾನು ನಿಮಗೆ ಯಾವ ಥರ ಸ್ಟಿಚ್ ಕಟಿಂಗ್ ಮಾಡಬೇಕು ಅಂತ ಸ್ಟಿಚ್ ಮಾಡಬೇಕು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಡ್ರೆಸ್ಸು ಕೂಡ ನಿಮಗೆ ಡ್ರೆಸ್ ಬೇಕು, ಡ್ರೆಸ್ ಕಟಿಂಗ್ ತಿಳಿಸ್ಕೊಡಿ ಅಂದರೆ ಡ್ರೆಸ್ ಕಟಿಂಗ್ನು ತೋರಿಸ್ಕೊಡ್ತೀನಿ. ಡ್ರೆಸ್ ಸ್ಟಿಚಿಂಗ್ ಬೇಕು ಅಂತ ಕೇಳಿದ್ರೆ ಅದನ್ನು ಕೂಡ ವೀಡಿಯೋ ವೀಡಿಯೋ ಮಾಡಾಕ್ತೀನಿ ನೀವು ಕೇಳಿದ್ರೆ. ದಯವಿಟ್ಟು ಈ ಥರ ನೀವು ಏನೇ ಕಮೆಂಟ್ಸ್ಗಳು ಮಾಡಿದ್ರು ಕೂಡ ನಾನು ಅದ್ರ ಬಗ್ಗೆ ನಿಮಗೆ ನಾನು ರೀಪ್ಲೈ ಕೊಡ್ತೀನಿ. ಯಾವುದಾದ್ರ ಬಗ್ಗೆ ವೀಡಿಯೋ ಬೇಕು ಅಂತಂದರೆ ಯಾವುದೇ ವೀಡಿಯೋ ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ಯಾವುದೇ ಥರ ವೀಡಿಯೋಗಳು ಬೇಕು ಅಂದರೆ ಅದ್ರ ಬಗ್ಗೆ ನನಗೆ ಒಂದು ಕಮೆಂಟ್ಸ್ ಮಾಡಿ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಎಲ್ಲಿ ಪ್ರತಿಭೆನ ಬೆಳೆಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.